ಇವತ್ತಿನ ದಿನ ನಾನು ಹರ್ಪಿಸ್ ಜೋಸ್ಟರ್ ಅಥವಾ ಆಡುಭಾಷೆಯಲ್ಲಿ ಸರ್ಪಸುತ್ತು ಅಥವಾ ಸರ್ಪ ಹುಣ್ಣು ಅಂತ ಹೇಳುವಂಥ ಕಾಯಿಲೆ ಬಗ್ಗೆ ಮಾತಾಡ್ತೀನಿ. ಅದನ್ನ ಯಾಕಾಗಿ ಬರುತ್ತೆ ಮತ್ತೆ ಅದಕ್ಕೆ ಯಾವ ರೀತಿ ಟ್ರೀಟ್ಮೆಂಟ್ ತಗೊಳ್ಬೋದು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಸೊ ಈ ಸರ್ಪಸುತ್ತು ಅಥವಾ ಸರ್ಪ ಹುಣ್ಣು ಅಂತ ಹೇಳುವಂಥದ್ದು ತುಂಬಾ ಕಾಮನ್ ಆಗಿ ವಯಸ್ಸಾದವರಲ್ಲಿ ಕಾಣಿಸುವಂಥ ಪ್ರಾಬ್ಲಮ್ಮು. ಇದನ್ನ ನಮ್ಮ ಮೆಡಿಕಲ್ ಟರ್ಮಿನಾಲಜಿನಲ್ಲಿ ಹರ್ಪಿಸ್ ಜೋಸ್ಟರ್ ಅಂತ ಹೇಳ್ತೀವಿ. ಇದು ಒಂದು ವೈರಸ್ ಇಂದ ಆಗುವಂತ ಕಾಯಿಲೆ, ವ್ಯಾರಿಸೆಲ್ಲಾ ಜೋಸ್ಟರ್ ಅಂತ. ಚಿಕ್ಕಂದಿನಲ್ಲಿ ಏನು ಚಿಕನ್ ಪಾಕ್ಸ್ ಅಥವಾ ಅಮ್ಮ ಆಗತ್ತಲ್ಲ, ಅದೇ ಒಂದು ವೈರಸ್ಸು ವಯಸ್ಸಾದ ಮೇಲೆ ಅಥವಾ ಕೆಲವೊಂದು ಕಾರಣದಿಂದ ರಿಯಾಕ್ಟಿವೇಶನ್ ಅಂತ ಹೇಳ್ತೀವಿ. ಅಂದ್ರೆ ಒಂದ್ಸತಿ ಚಿಕನ್ ಪಾಕ್ಸ್ ಬಂದವರಲ್ಲಿ ಆ ಒಂದು ವೈರಸ್ಸಿನ ಅಣು ದೇಹದ ನರಗಳಲ್ಲಿ ಅಡಗಿರುತ್ತೆ. ಆ ಒಂದು ಏನು ಅಡಗಿರುತ್ತೆ, ಕೆಲವೊಂದು ಟೈಮಲ್ಲಿ ನಮ್ಮ ದೇಹದ ಇಮ್ಯುನಿಟಿ ಕಡಿಮೆ ಇರುವಾಗ ರಿಯಾಕ್ಟಿವೇಶನ್ ಆಗುತ್ತೆ. ಯಾರಲ್ಲಿ ಚಿಕನ್ ಪಾಕ್ಸ್ ಆಗಿರೋಲ್ವೋ ಅವರಲ್ಲಿ ಹರ್ಪಿಸ್ ಜೋಸ್ಟರು ಸಹ ಆಗೋದೇ ಇಲ್ಲ. ಸೊ ಚಿಕ್ಕ ವಯಸ್ಸಲ್ಲಿ ಚಿಕನ್ ಪಾಕ್ಸ್ ಆಗಿರುತ್ತೆ, ಒಂದು 10, 20 ಅಥವಾ 30, 40 ವರ್ಷ ಅದು ಹಾಗೆ ಇರುತ್ತೆ ನಮ್ಮ ದೇಹದಲ್ಲಿ. ಬೇರೆ ಕಾರಣ, ಯಾವುದೇ ಕಾರಣದಿಂದ ನಮ್ಮ ಇಮ್ಯುನಿಟಿ ಕಡಿಮೆ ಆದಾಗ, ಶುಗರ್ ಇರೋರಲ್ಲಿ ಶುಗರ್ ಕಂಟ್ರೋಲ್ ಇಲ್ಲದೆ ಇರುವಾಗ, ಕೆಲವರಿಗೆ ಕ್ಯಾನ್ಸರ್ ಕೀಮೋಥೆರಪಿನಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇರುವಾಗ, ಅಥವಾ ಬೇರೆ ಯಾವುದೇ ಕಾರಣದಿಂದ ಬೇರೆ ಕಾಯಿಲೆದಿಂದ ಬಳಲ್ತಾ ಇರೋರಿಗೆ ಸಡನ್ ಆಗಿ ಇಮ್ಯುನಿಟಿ ಕಡಿಮೆ ಆದಾಗ ಈ ಹರ್ಪಿಸ್ ಜೋಸ್ಟರ್ ಬರಬಹುದು. ಸೊ ಇದು ಬಂದಾಗ ಯೂಶಲಿ ಇದು ಕಾಣಿಸುವಂಥದ್ದು 50 ವರ್ಷದ ಗಿಂತ ಮೇಲ್ಪಟ್ಟ ವೃದ್ಧರಲ್ಲಿ. ಮತ್ತೆ ಇದು ಬಂದ ತಕ್ಷಣ ನಿಮ್ಗೆ ಹೇಗ್ ಗೊತ್ತಾಗತ್ತೆ ಇದರ ಸಿಂಪ್ಟಮ್ಸ್ ಏನು ಅಂತಂದ್ರೆ, ಕೆಲವರಲ್ಲಿ ಬರೋಕ್ ಮುಂಚೆನೆ ಬರೀ ನೋವಿರುತ್ತೆ. ಯಾವುದೋ ಒಂದು ಪರ್ಟಿಕ್ಯುಲರ್ ಡರ್ಮಟೋಮ್ ಅಂತ ಹೇಳ್ತೀವಿ. ಡರ್ಮಟೋಮ್ ಅಂದ್ರೆ ಒಂದು ನರ ಸಪ್ಲೈ ಮಾಡುವಂತ ಜಾಗ, ಒಂದ್ ಹಾಫ್ ಇರುತ್ತೆ ಯೂಶಲಿ, ಎರಡೂ ಕಡೆ ಸರ್ಪ ಸುತ್ತ ಆಗೋದಿಲ್ಲ. ಯಾವ್ದಾದ್ರು ಒಂದ್ ಸೈಡ್ ಆಫ್ the body, ಎದರ್ ಬಲಭಾಗ ಇಲ್ಲ ಎಡಭಾಗ, ಅದ್ರಲ್ಲಿ ಯಾವ್ದಾದ್ರು ಒಂದು ನರ ಸಪ್ಲೈ ಮಾಡುವಂತ ಜಾಗ, ಆ ಜಾಗದಲ್ಲಿ ನೋವು ಕಾಣಿಸ್ಕೊಳ್ಳುವಂಥದ್ದು. ಕಾಮನ್ ಆಗಿ ಎದೆ ಅಥವಾ ಹೊಟ್ಟೆನಲ್ಲಿ ಶುರುವಾಗತ್ತೆ. ನೋವು ಕಾಣಿಸ್ಬೋದು ಒಂದೋ ಎರಡೋ ದಿನ. ಅದಾದ್ಮೇಲೆ ಚಿಕ್ಕ ಚಿಕ್ಕ ನೀರು ತುಂಬಿದ ಗುಳ್ಳೆ ತರ ಗುಳ್ಳೆಗಳು ಬರುತ್ತೆ. ಅದು ಇಡೀ ನರದ ಡಿಸ್ಟ್ರಿಬ್ಯೂಷನ್ ಅಲ್ಲಿ ಯಾವ್ಯಾವ ಜಾಗದಲ್ಲಿ ನರ ಹೋಗಿರುತ್ತೋ ಆ ಒಂದು ಡಿಸ್ಟ್ರಿಬ್ಯೂಷನ್ ಅಲ್ಲಿ ಗುಳ್ಳೆಗಳ ತರ ಬರುತ್ತೆ. ಇದರ ಮುಖ್ಯವಾದ ಪ್ರಾಬ್ಲಮ್ಮು ಆ ಒಂದು ಗುಳ್ಳೆಗಳಲ್ಲ, ಅದರಿಂದ ಬರುವಂತ ಒಂದು ನೋವು ಅಥವಾ ಉರಿ, ಇದರಿಂದ ಪೇಷಂಟ್ಸ್ ತುಂಬಾ ಬಳಲ್ತಾರೆ. ಇದು ಬಂದ ಮೇಲೆ ನೆಕ್ಸ್ಟು ಏನಾಗತ್ತೆ, ಟ್ರೀಟ್ಮೆಂಟ್ ತಗೊಂಡ್ರೆ ಏನಾಗತ್ತೆ, ತಗೊಳ್ಳಿಲ್ಲ ಅಂದ್ರೆ ಏನಾಗತ್ತೆ? ಯೂಶಲಿ ಟ್ರೀಟ್ಮೆಂಟ್ ತಗೊಂಡ್ರೆ ಆ ಒಂದು ಗುಳ್ಳೆ ಬರೋದನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಬಹುದು. ಮತ್ತೆ ಮೇಯ್ನ್ ಆಗಿ ಪೋಸ್ಟ್ ಹರ್ಪೆಟಿಕ್ ನ್ಯೂರಾಲ್ಜಿಯಾ ಅಂತ ಹೇಳ್ತೀವಿ. ಅಂದ್ರೆ ಆ ಗುಳ್ಳೆ ಹೋದ್ಮೇಲೂ ಸಹ, ಆ ಚರ್ಮ ನಾರ್ಮಲ್ ಆದ್ಮೇಲೂ ಸಹ ಕೆಲವರಿಗೆ ತುಂಬಾ ತಿಂಗಳುಗಟ್ಲೆ, ಒಂದ್ 2-3 ತಿಂಗಳುಗಟ್ಲೆ ನೋವು ಉರಿ ಕಾಣಿಸುತ್ತೆ ಆ ಜಾಗದಲ್ಲಿ. ಅದನ್ನ ಪ್ರಿವೆಂಟ್ ಮಾಡೋದಕ್ಕೂ ಸಹ ಟ್ರೀಟ್ಮೆಂಟ್ ತಗೊಂಡ್ರೆ ಹೆಲ್ಪ್ ಆಗತ್ತೆ.
ಇದು ಮುಖ್ಯವಾದ ಅಂಗ. ಸೊ ಟ್ರೀಟ್ಮೆಂಟ್ ಯಾವಾಗ ತಗೊಳ್ಬೇಕು? ಅದು ಬಂದ ತಕ್ಷಣ ಆದಷ್ಟು ಬೇಗ ವಿತಿನ್ 72 ಅವರ್ಸ್ ನಾವು ಮಾತ್ರೆಗಳನ್ನ ಶುರು ಮಾಡಿದಾಗ ಅದರದ ಎಫೆಕ್ಟ್ ತುಂಬಾ ಜಾಸ್ತಿ. 72 ಗಂಟೆ ಕಳೆದ್ಬಿಟ್ಟಿದ್ರೆ ನಾವು ಕೊಡೋ ಮಾತ್ರೆದು ಎಫೆಕ್ಟ್ ಹೆಚ್ಚು ಆಗೋದೇ ಇಲ್ಲ. ಅದು ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟು. ಸೊ ಇದನ್ನ ಕಂಡುಹಿಡಿಯೋದು ನಾವು ಒಂದು ನಮಗೆ ನೋಡಿದ ತಕ್ಷಣನೇ ಗೊತ್ತಾಗತ್ತೆ ಸರ್ಪಸುತ್ತು ಅಂತ. ಎರಡನೇದು, ಕೆಲವೊಂದ್ಸತಿ ಕನ್ಫ್ಯೂಷನ್ ಇದ್ರೆ ಒಂದು ಆ ಒಂದು ಗುಳ್ಳೆಯಿಂದ ನೀರು ತೆಗೆದು ಪರೀಕ್ಷೆ ಮಾಡ್ತೀವಿ, ಅದು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ. ಸೊ ಇದಕ್ಕೆ ಟ್ರೀಟ್ಮೆಂಟ್ ಬಂದು ಟ್ಯಾಬ್ಲೆಟ್ಸ್ ಮೇಯ್ನ್ ಆಗಿ 7ರಿಂದ 10 ದಿನ ಇರುತ್ತೆ. ಮತ್ತೆ ಆ ನೋವು ಉರಿ ಕಡಿಮೆ ಮಾಡೋಕ್ಕೂ ಸಹ ಟ್ಯಾಬ್ಲೆಟ್ಸ್ ಇರುತ್ತೆ. ಕೆಲವರು ತುಂಬಾ ಟೈಮ್ ವೇಸ್ಟ್ ಮಾಡಿ ನಾಟಿ ಔಷಧಿ ಅದು ಇದು ಎಲ್ಲ ಮಾಡಿ ತೀರಾ ನೋವು ಉರಿ ಜಾಸ್ತಿ ಆದಾಗ ಬರ್ತಾರೆ. ಆ ಒಂದು ಪ್ರೋಸೆಸ್ ಅಲ್ಲಿ ನಾವು ಅಷ್ಟು ಲೇಟಾಗಿ ನಾವು ಟ್ರೀಟ್ಮೆಂಟ್ ಶುರು ಮಾಡಿದ್ರು ಸಹ ಅದು ಹೆಲ್ಪ್ ಆಗೋದಿಲ್ಲ ನೋವು ಉರಿ ಕಡಿಮೆ ಮಾಡೋಕ್ಕೆ. ಸೊ ಆದಷ್ಟು ಬೇಗ ಬನ್ನಿ. ಮತ್ತೆ ಇದಕ್ಕೆ ಯಾವುದೇ ರೀತಿ ಸ್ಪೆಷಲ್ ಪಥ್ಯ ಮಾಡೋ ಅವಶ್ಯಕತೆ ಏನೂ ಇಲ್ಲ. ಈ ಮೆಡಿಸಿನ್ಸ್ ತಗೊಂಡ್ರೆ ಅದು ಕಡಿಮೆ ಆಗತ್ತೆ. ಅದು ಎರಡನೇ ಪಾಯಿಂಟು. ಮತ್ತೆ ಇದನ್ನ ಹೇಗೆ ಪ್ರಿವೆಂಟ್ ಮಾಡಬೇಕು, ಸರ್ಪಸುತ್ತು ಆಗದಿದ್ದ ಹಾಗೆ ಹೇಗೆ ನೋಡ್ಕೋಬೇಕು ಅಂದ್ರೆ ಇದಕ್ಕೆ ಸ್ಪೆಷಲ್ ವ್ಯಾಕ್ಸಿನ್ ಇದೆ. ತುಂಬಾ ಜನಕ್ಕೆ ಗೊತ್ತಿಲ್ಲ, ಈ ಹರ್ಪಿಸ್ ಝಾಸ್ಟರಿಗೆ ಸ್ಪೆಷಲ್ ವ್ಯಾಕ್ಸಿನ್ ಇದೆ. 50 ವರ್ಷದ ಮೇಲ್ಪಟ್ಟ ಎಲ್ಲರೂ ಸಹ ಒಂದು ಡೋಸು ತಗೊಂಡ್ರೆ ಹರ್ಪಿಸ್ ಝಾಸ್ಟರ್ ಬರೋದನ್ನ ಕಡಿಮೆ ಮಾಡ್ಬೋದು ಒಂದು. ಎರಡನೇದು, ಬಂದ್ರೂ ಸಹ ಆ ಒಂದು ಪೋಸ್ಟ್ ಹರ್ಪೆಟಿಕ್ ನ್ಯೂರಾಲ್ಜಿಯಾ ಅಂದ್ರೆ ಏನು ಅದರಿಂದ ಬರುವಂತ ಉರಿ ಮತ್ತೆ ನೋವಿರುತ್ತೆ, ಅದನ್ನ ತುಂಬಾ ಮಿನಿಮಮ್ ಲೆವೆಲ್ ಅಲ್ಲಿ ತರೋಂತ ಒಂದು ಕೆಲಸ ಆಗತ್ತೆ ಇಂಜೆಕ್ಷನ್ ತಗೊಳ್ಳೋದ್ರಿಂದ. ಸೊ ಎಲ್ಲ 50 ವರ್ಷದ ಮೇಲ್ಪಟ್ಟವರು ಹರ್ಪಿಸ್ ಝಾಸ್ಟರ್ ವ್ಯಾಕ್ಸಿನ್ ನ ಹಾಕಿಸ್ಕೊಳ್ಳಿ, ಸಿಂಗಲ್ ಡೋಸ್ ಅದು. ಮತ್ತೆ ಇದಲ್ಲದೆ ಯಾವ ಒಂದು ಹರ್ಪಿಸ್ ಯಾವ ಏರಿಯಾದಲ್ಲಿ ಬರುವಂತ ಹರ್ಪಿಸ್ ಜಾಸ್ತಿ ಡೇಂಜರಸ್ ಅಂತಾನೂ ಗೊತ್ತಿರಬೇಕು ನಿಮ್ಗೆ. ಈ ಕಣ್ಣಿನ ಸುತ್ತ ಮತ್ತೆ ಮೂಗಿಗೆ ಬರುವಂತ ಹರ್ಪಿಸ್, ಹರ್ಪಿಸ್ ಝಾಸ್ಟರ್ ಆಫ್ಥಾಲ್ಮಿಕಸ್ ಅಂದ್ರೆ ಕಣ್ಣಿನ ಒಳಗೆ ಆಗುವಂತ ಹರ್ಪಿಸ್, ಅದು ಯೂಶಲಿ ಮೂಗಿನ ಸುತ್ತನೂ ಸೇರ್ಕೊಂಡಿರುತ್ತೆ. ಈ ಒಂದು ಜಾಗದ ಹರ್ಪಿಸ್ ತುಂಬಾ ಡೇಂಜರಸ್, ಯಾಕಂದ್ರೆ ಕಣ್ಣು ಒಳಗಿನ ನರಕ್ಕೆ ಅಫೆಕ್ಟ್ ಆಗುತ್ತೆ. ಎರಡನೇದು ಕಿವಿ ಒಳಗಡೆ ಆಗುವಂತ ಹರ್ಪಿಸ್, ಕಿವಿ ಒಳಗಡೆ ಗುಳ್ಳೆ ಶುರುವಾಗಿ ಆಗುವಂತ ಹರ್ಪಿಸ್. ಇದರಿಂದ ಬೆಲ್ಸ್ ಪ್ಯಾಲ್ಸಿ ಅಥವಾ ಏನು ಮುಖದ ನರದ ಲಕ್ವ ಹೊಡೆದು ಒಂದ್ ಸೈಡ್ ಮುಖ ಪಾರ್ಶ್ವವಾಯು ತರ ಆಗತ್ತೆ. ಇವೆರಡೂ ಸಹ ಜಾಸ್ತಿ ಡೇಂಜರಸ್ ಅಥವಾ ಜಾಸ್ತಿ ಸೈಡ್ ಎಫೆಕ್ಟ್ಸ್ ಇರುವಂತ ಹರ್ಪಿಸ್ ಕಾಯಿಲೆಗಳು.